Welcome to my channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಸಮ್ಮರ್ ಸ್ಪೆಷಲ್ ಸೆಲೆಬ್ರಿಟಿ ಡ್ರಿಂಕ್ ಅನ್ನ ತೋರಿಸ್ತಾ ಇದ್ದೀನಿ. ಅದೇ ಈ mohabbat ka sharbat. ಸೊ ಇವಾಗ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಕಲ್ಲಂಗಡಿ ಹಣ್ಣು ಯಾರಿಗಿಷ್ಟ ಆಗಲ್ಲ ಹೇಳಿ? ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ. ಯಾಕಂದರೆ ಇದ್ರ ಬಣ್ಣನೂ ಚೆನ್ನಾಗಿದೆ, ರುಚಿನೂ ಚೆನ್ನಾಗಿದೆ, ಆಮೇಲೆ ಇದರ ಹೆಲ್ತ್ ಬೆನಿಫಿಟ್ಸ್ ಕೂಡ ತುಂಬ ಚೆನ್ನಾಗಿದೆ. ಬರೀ ಯಾವಾಗೂ ಹಣ್ಣೇ ತಿನ್ನೋದಕ್ಕಿಂತ ಕೆಲವೊಂದು ಸತಿ ಈ ಥರದ ಡ್ರಿಂಕ್ಗಳನ್ನು ಟ್ರೈ ಮಾಡೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಆಮೇಲೆ ಮನಸ್ಸಿಗೂ ಖುಷಿ ಅನಿಸುತ್ತಲ್ಲ. ಸೊ ಹಂಗಾಗಿ ಈ ಥರದ್ದು ಡ್ರಿಂಕ್ ಆಗಿರ್ಬೋದು, ರಿಫ್ರೆಶಿಂಗ್ ಡ್ರಿಂಕ್ ಆಗಿರ್ಬೋದು, ಎಲ್ಲನೂ ಚೆನ್ನಾಗಿ ಅನಿಸುತ್ತೆ ಕಲ್ಲಂಗಡಿ ಹಣ್ಣಿಂದು. ಸೊ ಅದಕ್ಕೆ ನಾನಿವತ್ತು ಕಲ್ಲಂಗಡಿ ಹಣ್ಣಿನಿಂದ mohabbat ka sharbat ಅಂತ ಒಂದು ಡ್ರಿಂಕನ್ನು ಮಾಡ್ತಿದ್ದೀನಿ. ಸೊ ಇವಾಗ ನಾನಿಲ್ಲಿ ಒಂದು ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಸಾಕು ಕಲ್ಲಂಗಡಿ ಹಣ್ಣು, ಒಂದು ಪೀಸ್ ದೊಡ್ಡ ಪೀಸ್ ಇದ್ದರೆ ಸಾಕು. ಅದನ್ನು ಈ ಥರ ನಾನು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಇದು ಬೀಜ ಎಲ್ಲನೂ ತಕ್ಕೊಂಡು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಿ ಇಟ್ಕೋಬೇಕು. ಯಾಕಂದರೆ ನಾವಿಲ್ಲಿ ಗ್ರೈಂಡ್ ಮಾಡ್ತಾ ಇಲ್ಲ. ಸೊ ಹಂಗಾಗಿ ಆದಷ್ಟು ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೋಬೇಕು. ನೆಕ್ಸ್ಟು ನಾನು ಇಲ್ಲೊಂದು ದೊಡ್ಡ ಬೌಲ್ಗೆ 4 ಕಪ್ ಆಗೋಷ್ಟು ಹಾಲು ಹಾಕೋತಾ ಇದ್ದೀನಿ. ಆಮೇಲೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಕಲ್ಲಂಗಡಿ ಹಣ್ಣು, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. 1 ಕಪ್ ಆಗುವಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಕಲ್ಲಂಗಡಿ ಹಣ್ಣು. ಆಮೇಲೆ ಇದಕ್ಕೆ ಒಂದಷ್ಟು ಐಸ್ ಕ್ಯೂಬ್ಸನ್ನು ಸೇರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಸಕ್ಕರೆ ಹಾಕೋಬೇಕು. ನಾನೊಂದು 3ರಿಂದ 4 ಸ್ಪೂನ್ ಆಗುವಷ್ಟು, ಅಂದರೆ 1/4 ಕಪ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಸಬ್ಜಾ ಸೀಡ್ಸನ್ನು ನಾನು ನೆನೆಸಿಡ್ತಾ ಇದ್ದೀನಿ. ಒಂದು 2 ಸ್ಪೂನ್ ಆಗುವಷ್ಟು ಸಬ್ಜಾ ಸೀಡ್ಸು ನೆನಿಬೇಕು. ಇದು ಒಂದು 3ರಿಂದ 4 ನಿಮಿಷದಲ್ಲೇ ಚೆನ್ನಾಗಿ ನೆನೆಬಿಡುತ್ತೆ. ಸೊ ಹಾಗಾಗಿ ಆದಷ್ಟು ಪೂರ್ತಿಯಾಗಿ ರೆಡಿ ಮಾಡ್ಕೊಂಡ್ಮೇಲೆ ನೆನೆಸ್ಕೋಬೇಕು. ಆಮೇಲೆ ಸಕ್ಕರೆ ಕರ್ಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಿದು. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಇದಕ್ಕೆ ಸಬ್ಜಾ ಸೀಡ್ಸನ್ನು ಸೇರಿಸ್ಕೋಬೇಕು. ನಾನಿಲ್ಲೊಂದು 2 ಸ್ಪೂನ್ ಆಗೋಷ್ಟು ಸಬ್ಜಾ ಸೀಡ್ಸನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಬೇಸಿಗೆ ಕಾಲದಲ್ಲಿ ಯಾವುದೇ ಡ್ರಿಂಕ್ ಮಾಡಿಕೊಂಡ್ರೂ ಅಷ್ಟೇ ಸಬ್ಜಾ ಸೀಡ್ಸನ್ನು ಸೇರಿಸೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇದು ದೇಹಕ್ಕೆ ತುಂಬ ತಂಪು. ಸೊ ಹಾಗಾಗಿ ಸಬ್ಜಾ ಸೀಡ್ಸನ್ನು ಆದಷ್ಟು ಇನ್ಕ್ಲೂಡ್ ಮಾಡ್ಕೊಳ್ಳಿ. ಇಲ್ಲಿ ರೋಸ್ ಸಿರಪ್ಪನ್ನು ಹಾಕ್ತಾಯಿದ್ದೀನಿ. 2 ಸ್ಪೂನ್ ಆಗುವಷ್ಟು ರೋಸ್ ಸಿರಪ್ಪು. ಇದು ಎಕ್ಸ್ಟ್ರಾ ಫ್ಲೇವರ್ಗಷ್ಟೇ, ಬಟ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಿಮ್ಮ ಕಡೆ ಈ ಸಿರಪ್ ಇಲ್ಲ ಅಂತಂದರೆ ನೀವು ಹಾಗೇನೂ ಮಾಡ್ಕೋಬಹುದು. ಪ್ರತಿಯೊಂದು ಸೀಸನ್ನಲ್ಲೂ ಅದರದ್ದೇ ಆದಂಥ ಹಣ್ಣು ತರಕಾರಿ ಸಿಗ್ತಾ ಇರುತ್ತೆ. ಸೊ ನಿಸರ್ಗಕ್ಕೆ ಗೊತ್ತಿದೆ ನಮಗೆ ಯಾವ ಕಾಲಕ್ಕೆ ಯಾವ ಥರದ ಹಣ್ಣು ಕೊಡಬೇಕು, ಯಾವ ಥರದ ತರಕಾರಿ ಕೊಡಬೇಕು ಅಂತ. ಸೊ ಅದಕ್ಕೇ ಆದಷ್ಟು ಆ ಸೀಸನ್ನಲ್ಲಿ ಸಿಗುವಂಥ ಹಣ್ಣುಗಳನ್ನು ನಾವು ಚೆನ್ನಾಗಿ ಯೂಸ್ ಮಾಡ್ಕೋಬೇಕು. ಅಂದಾಗೆ ಮಾತ್ರ ನಮ್ಮ ದೇಹ ಚೆನ್ನಾಗಿ ಗಟ್ಟಿಯಾಗತ್ತೆ. ಇವಾಗಿನ ಕಾಲದಲ್ಲಂತೂ ಪ್ರತಿಯೊಂದು ಹಣ್ಣು ತರಕಾರಿ ಎಲ್ಲದರಲ್ಲೂ ಕೆಮಿಕಲ್ ಬಳಸಿ ಪೌಷ್ಟಿಕವಾದಂಥ ಆಹಾರ ನಮಗೆ ಸಿಗ್ತಾನೆ ಇಲ್ಲ. ಸೊ ಹಾಗಾಗಿ ಎಷ್ಟು ತಿಂದ್ರೂ ಕಡಿಮೆನೇ. ಆದಷ್ಟು ನಾವು ನೋಡಿಕೊಂಡು ತರಕಾರಿ ಹಣ್ಣು ಎಲ್ಲನೂ ಸೆಲೆಕ್ಟ್ ಮಾಡಿಕೊಂಡು ತಿನ್ನಬೇಕು. ನೆಕ್ಸ್ಟ್ ಇಲ್ಲಿ mohabbat ka sharbat ರೆಡಿ ಆಯಿತು. ಸೊ ಗಾರ್ನಿಷಿಂಗಿಗೆ ಅಂತ ನಾನೊಂದು ಸ್ವಲ್ಪ ಮೇಲೆ ಕಲ್ಲಂಗಡಿ ಹಣ್ಣು ಮತ್ತು ಸಬ್ಜಾ ಸೀಡ್ಸನ್ನು ಸೇರಿಸ್ತಾ ಇದ್ದೀನಿ.
ಸೊ ನೋಡಿ, ತುಂಬ ಕಡಿಮೆ ಪದಾರ್ಥ ಬಳಸಿ ಈ ಟೇಸ್ಟಿಯಾದಂತಹ ಡ್ರಿಂಕ್ ರೆಡಿ ಆಯಿತು.
ಚಲೋ ಆಗೈತಲ್ಲ ರೀ?
ಸೂಪರ್.
ನಮ್ಗಂತೂ ಈ mohabbat ka sharbat ತುಂಬಾ ಇಷ್ಟ ಆಯ್ತು. ನಿಮ್ಗೂ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮತ್ತೊಂದು ವಿಡಿಯೋ ಜೊತೆಗೆ.
Thank you.